ಈ ಒಂದು ಪದಾರ್ಥ ನಂಗೆ ಭಾಳ ಇಷ್ಟ. ಒಂದು ದಿನ ನಾ ಸಣ್ಣಾಗಿದ್ದಾಗ ಶಿವರಾತ್ರಿಗೆ ಉಪವಾಸ ಮಾಡಿದ್ನಿ. ಅವಾಗ ಉಪವಾಸ ಬಿಡ್ಸಕ್ಕೆ ನಮ್ಮ ಅಜ್ಜಿ ಒಂದು ಪ್ಲ್ಯಾನ್ ಮಾಡಿದ್ಲು. ಪಟ ಪಟ ಈ ಥರದ್ದು ಪಲ್ಯ ಮಾಡಿಬಿಟ್ಟಳು. ನಾ ಶಿವರಾತ್ರಿ ಐತೆ ಅನ್ನೋದನ್ನು ಮರೆತು, ಉಪವಾಸದನ ಅನ್ನೋದನ್ನು ಮರೆತು ಊಟ ಮಾಡಿಬಿಟ್ಟೇನಿ ರೀ. 365 ದಿನಾನೂ ನನಗೆ ಇದನ್ನು ಕೊಟ್ಟರು ನಾ ಆರಾಮ್ಸೆ ತಿಂತಾನೆ. ಅದು ಯಾವ್ದು ಆ ಥರದ್ದು ಬೆನಿಫಿಟ್ಸ್ ಏನಂತ ನೋಡೋನು. ಅದಕ್ಕಿಂತ ಮೊದಲು ನಿಮ್ಮ ಎಲ್ಲರಿಗೂ ನನ್ನ ಚಾನಲ್ zero oil cooking ಕನ್ನಡಕ್ಕೆ ಸ್ವಾಗತ ರೀಪ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಮಾಡ್ತಾನೆ. ಎಣ್ಣೆ ಇಲ್ದ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ. ಅದ್ರಾಗೂ ಈ ರಿಫೈನ್ಡ್ ಆಯಿಲ್ನ ಬಳಸೋದು ದೇಹಕ್ಕೆ ಭಾರಿ ಡೇಂಜರಸ್ ರೀ. ಇದರಿಂದ ನಾವು ಸ್ಲೋ ಪಾಯ್ಸನ್ ಅಂತ ಕಾಯಿಲೆಗಳಾದಂಥ ಡಯಾಬಿಟಿಕ್, ಥೈರಾಯ್ಡು, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಿಗೆ ತುತ್ತಾಗ್ತೇವೆ. ಇದರಿಂದ ಹೊರಗೆ ಬರ್ಬೇಕಂದ್ರೆ ಈ ರಿಫೈನ್ಡ್ ಅನ್ನೋ ಪದದಿಂದ ತಯಾರಾಗಿರುವಂಥ ಎಲ್ಲ ಪದಾರ್ಥನೂ ಬಿಡಬೇಕಾಗ್ತೈತೆ ರೀ. ನೀವೇನಾರ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರನ ಮತ್ತು ಹಂಗಾರ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಕಡಿ ತನಕ ನೋಡ್ರಿ. Because ಈ ಎಣ್ಣೆ ಒಂದು ಬಿಡೋದ್ರಿಂದ ನಾನು ನನ್ನ ಡಯಾಬಿಟಿಕ್ನ ರಿವರ್ಸ್ ಮಾಡ್ಕೊಂಡೇನಿ. ಅಷ್ಟೇ ಅಲ್ದೆ ಲೈಫ್ನ ಚೆನ್ನಾಗಿ ಕೂಡ ಜೀವಿಸಾತೇನಿ. ಮತ್ತು ವೀಡಿಯೋದ ಎಂಡ್ದಾಗ ನಾ ಬೆನಿಫಿಟ್ಸ್ ಹೇಳ್ತೇನೆ ರೀ. ಸ್ಟಾರ್ಟಿಂಗ್ ರೆಸಿಪಿಯಿಂದ ಸ್ಟಾರ್ಟ್ ಮಾಡೋಣ್ರಿ. ಇದು ಯಾವ ಇಂಗ್ರೀಡಿಯೆಂಟ, ಇದು ಯಾಕೆ ನನಗೆ ಇಷ್ಟು ಪರ್ಫೆಕ್ಟ್ ಅಂತ ಹೇಳ್ತನು. ಅದಕ್ಕಿಂತ ಮೊದಲು ರೆಸಿಪಿ ನೋಡ್ಕೊತ ಬರ್ರಿ. ಫಸ್ಟ್ ಒಂದು ಪಾತ್ರೆ ತೊಗೊಂಡ್ರೆ ಇಲ್ಲೇನು ಮಾಡೋಣ, ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ, ಕಾಳು ಮೆಣಸು, ಜೀರಿಗೆ ಹಾಕಿ ಈ ಥರನ ಚಂದಂಗಿ ಘಮ ಘಮ ಅನ್ನುವಂಗೆ ಹುರ್ಕೊಳ್ಳೋಣ್ರಿ. ಈ ಬ್ಯಾಡಗಿ ಮೆಣಸಿನ್ಕಾಯಿನೂ ದೇಹಕ್ಕೆ ಒಳ್ಳೇದನ್ನ, ಖಾರ ಕಡಿಮೆ, ಕಲರ್ ಭಾರಿ ಇರ್ತೈತಿ, ನೋಡಾಕ ಭಾಳ ಚಂದ ಇರ್ತೈತಿ. ಅದಕ್ಕೆ ಇದನ್ನು ಜಾಸ್ತಿ ಅಡ್ಗ್ಯಾಗ ಯೂಸ್ ಮಾಡ್ತಾರ್ರೀಪ. ಸೊ ಇದ್ರನ್ನೆಲ್ಲ ಚಂದಂಗೆ ಏನು ಮಾಡೋನು, ಹುರ್ಕೊಂಡೆ ಘಮ್ ಅಂತ ಮೂಗಿಗೆ ವಾಸನೆ ಬಡ್ದು ಒಂದು ಅಕ್ಷೀ ಅಂತ ಹಿಂಗೆ ಅನ್ಬೇಕು ನೋಡ್ರಿ. ಯಾ ಬರೀ ಘಮ ಘಮ ಅಂಥೇಳಿ ಇದು ವಾಸನೆ ಬರ್ಬೇಕು. ಬಂದ ಮೇಲೆ ಏನು ಮಾಡೋನು, ಇದನ್ನು ತಣ್ಣಗಾಗಕ್ಕೆ ನಾ ಏನು ಮಾಡ್ತೀನಿ ಅಂತಂದ್ರೆ ಒಂದು ಪ್ಲೇಟ್ದಾಗ ತೆಗೆದಿಟ್ಬಿಡ್ತೀನಿ ರೀ. ಬಿಸಿ ಬಿಸಿ ಮಾಡ್ರೆ ಚಲೋ ಆಗೋದಿಲ್ಲ. ಅದಕ್ಕೆ ಪ್ಲೇಟ್ನ್ಯಾಗ ಚಂದಂಗೆ ಸ್ವಲ್ಪ ಆರಕ್ಕೆ ಹಾಕಿ ಬಿಡೋನು. ಇದನ್ನು ದೊಡ್ಡ ಪ್ಲೇಟ್ನ್ಯಾಗರೆ ಹಾಕ್ರಿ, ಸಣ್ಣ ಪ್ಲೇಟ್ನ್ಯಾಗರೆ ಹಾಕ್ರಿ, ನಡಿತೈತ್ರಿ. ಆಮೇಲೆ ಇದನ್ನೇನು ಮಾಡ್ಕತ್ತೇನಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರಾಗ ಫಸ್ಟ್ ಹಸಿ ತೆಂಗಿನಕಾಯಿನ ರುಬ್ಕೊಂಡೇನಿ. ಅದಕ್ಕೆ ಇದೆಲ್ಲ ಮಿಶ್ರಣನೂ ಹಾಕಿ ಒಂದು ಸತಿ ಮಿಕ್ಸರ್ದಾಗ ಗಿರ್ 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 ಅಂತ ಅನ್ಸ್ಕೊಂಬಿಡ್ತೇನೆ. ಇದು ಏನಾಗ್ಬೇಕಂತಂದ್ರೆ ಫುಲ್ ಉದುರು ಉದುರಾಗಬೇಕು. ನಾ ಇಲ್ಲಿ ಭಾಳ ಹಸಿ ತೆಂಗಿನಕಾಯಿ ತೊಗೊಂಡಿದ್ರೆ ಸ್ವಲ್ಪ ಹಸಿ ಆಗಿಬಿಟ್ಟಿತ್ತದ ನಡಿತೈತಿ, ಅದರಿಂದನೂ ಟೇಸ್ಟ್ ಭಾಳ ಬರ್ತೈತ್ರಿ. ಇವಾಗ ನಮ್ಮ ಹೀರೋ ಆಫ್ the ingredient ಯಾವ್ದು, ಇದು ಯಾಕೆ ನನಗೆ ಇಷ್ಟ, ಇದ್ರದ್ದು ಬೆನಿಫಿಟ್ಸ್ ನೀವು ಕೇಳಿದ್ರೆ ನೀವು ನನ್ನಂಗೆ 365 ದಿನ ತಿಂತೀರಿ. ಅದಕ್ಕಿಂತ ಮೊದ್ಲು ಏನು ಮಾಡೋಣ, ಒಂದು ಪಾತ್ರೆ ತೊಗೊಂಡು ಬೇಸಿಕ್ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಚಂದಂಗಿ ಬೆಚ್ಚಗೆ ಮಾಡ್ಕೊಂಡು ಬಿಡೋನು. ಅದ್ರದ್ದು ಹಸಿ ವಾಸನೆ ಹೋಗುವಂಗೆ ಹುರ್ಕೊಂಡು ಈರುಳ್ಳಿ ಹಾಕ್ಕೊಳ್ಳು. ಈರುಳ್ಳಿ ಇಲ್ಲಂದ್ರೆ ಅಡಿಗೆ ನನಗಂತೂ ಟೇಸ್ಟ್ ಅನ್ಸಂಗಿಲ್ಲ ರೀ. ನನಗಂತಲ್ಲ, ನಮ್ಮ ಉತ್ತರ ಕರ್ನಾಟಕದವ್ರು ಈರುಳ್ಳಿ ಇಲ್ಲಂದ್ರೆ ಊಟನ ಮಾಡಂಗಿಲ್ಲ ರೀಪ್ಪ. ನಮ್ಮ ಡೊನ ಡೊನ ಮೆಣಸಿನ್ಕಾಯಿ ಅವ್ರನ್ನ ಹಾಕೊಳ್ಳೋಣ, ಇದರಿಂದ ಟೇಸ್ಟ್ ಇನ್ನೂ ಡಬಲ್ ಆಗ್ತೈತೆ ನೋಡ್ರಿ. ಈ ಈರುಳ್ಳಿ ಮತ್ತು ಡೊನ್ ಮೆಣಸಿನ್ಕಾಯಿ ಬೇಯಾಕ ಸ್ವಲ್ಪ ನೀರು ಹಾಕೊಳ್ಳೋಣ, ಇಲ್ಲಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಚಂದಂಗೆ ಬೇಯಿಸಿದ್ಮೇಲೆ ನಮ್ಮ ಹೀರೋ ಆಫ್ the ingredient ರೀ ಚವಳಿಕಾಯಿ.
ಅದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಚಂದಂಗಿ ಬೇಯಿಸ್ಕೊತೇನೆ. ಇದು ಬೇಯಿಸ್ಕೊಳಕ್ಕೆ ಏನು ಮಾಡ್ತೇನಪ್ಪ ಅಂತಂದ್ರೆ ನಾನು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊತೇನೆ ರೀ. ಆಮೇಲೆ ಇದೆಲ್ಲ ಸಾಫ್ಟಾಗಿ ಡೊಣ್ಣು ಮೆಣ್ಸಿನ್ಕಾಯಿ ಒಳಗೆ ಚವಳಿಕಾಯಿ, ಚವಳಿಕಾಯಿ ಒಳಗೆ ಈರುಳ್ಳಿ ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿರ್ತೈತೆ ರೀ. ಇದಕ್ಕೆ ನಾವೇನು ಮಾಡತ್ತೇನೆ, ಸ್ವಲ್ಪ ಚಿಟಿಕಿ ಅರ್ಶಿನ ಹಾಕ್ಕೊಂಡು ಅರ್ಶಿಣದ ಹಸಿ ವಾಸನೆ ಹೋಗೋವರೆಗೂ ಚಂದಂಗಿ ಹುರ್ಕೊಂಬಿಡ್ತೇನೆ ರೀ. ಈ ಒಂದು ಇಂಗ್ರೀಡಿಯೆಂಟ್ಗೆ ಯಾವುದೇ ರೀತಿಯಾದಂಥ ಎಣ್ಣೆ ತುಪ್ಪ ಬೇಡ. ಆಮೇಲೆ ನಾವು ಮಿಕ್ಸರ್ದಾಗ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಿಲ್ಲ ಮಸಾಲೆ, ಅದನ್ನ ಇಲ್ಲಿ ಹಾಕ್ಕೊಂಡು ಚಂದಂಗಿ ಕಲಸ್ಕೊತೇನೆ. ಸ್ವಲ್ಪ ಬೇಕಾದ್ರೆ ನೀರು ಹಾಕಿ ಇನ್ನೊಂದು ಸ್ವಲ್ಪ ಚಂದಂಗಿ ಬೇಯಿಸ್ಕೊರಿ. ಫುಲ್ ಏಕ ರಸ ಆಗ್ಬೇಕು. ಅವಾಗನ ಬಾಯಾಗ ಅದನ್ನು ತಿಂತಾ ಇದ್ರೆ ಅವಾಗ ಅವಾಗ ಒಂದು ಡೊಣ್ ಮೆಣಸಿನ್ಕಾಯಿ ಮತ್ತು ಚೌಳಿಕಾಯಿ ಸಿಗ್ತಾವೆ. ಒಂದೇ ಎರಡು ರೆಸಿಪಿ ಅಥವಾ ಒಂದೇ ಎರಡು ಊಟದ ಪದಾರ್ಥಗಳಿದ್ರೆ ನಾವು ಊಟ ಮಾಡಂಗಿಲ್ಲ ರೀ. ಒಂದು ನಾಲ್ಕೈದು ಥರ ಇರಬೇಕು. ಒಂದು ಮೂರು ಥರ ಪಲ್ಯ, ಚಟ್ನಿ ಪುಡಿಗಳು, ಮೊಸರು, ಸಲಾಡ, ಚಪಾತಿ, ಅನ್ನ, ಇಂಥ ಪರಿ ಹೆವಿ ಮೀಲ್ಸ್ ತಿನ್ನೋ ನನಗೆ ಒಂದು ದಿನವೂ ಯಾವುದೇ ರೀತಿ ಡಯಟ್ ಒಳಗೆ ಮಿಸ್ ಮಾಡ್ಕೊಳ್ಳಾರ್ದ ನಾ ತಿನ್ನೋ ಎಲ್ಲ ಆಹಾರನೂ ತಿಂದು ನನ್ನ ಡಯಾಬಿಟಿಕ್ನ ನಾ ರಿವರ್ಸ್ ಮಾಡ್ಕೊಂಡೀರಿ. ನೀವು ಮಾಡ್ಕೋಬೋದು, ಜೊತೆಗೆ ವೇಟ್ ಲಾಸು ಮಾಡ್ಕೊಂಡೇನ್ರ. ಮತ್ತು ಯಾರು ಹೇಳ್ಯಾರು ಊಟ ಗೀಟ ಬಿಟ್ಟು ಮೈ ಕರಗಿಸ್ಬೇಕಂತ? ಏನಿಲ್ಲ, ನಾವು ತಿನ್ನೋ ಆಹಾರ ಪದಾರ್ಥಗಳನ್ನ ಕರೆಕ್ಟಾಗಿ ತಿಂದ್ರೆ ಸಾಕು ಅಷ್ಟೇ ರೀ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಏನು ಮಾಡಿಬಿಡ್ರಿ, ಉಪ್ಪು ಹಾಕೋರಿ. ಯಾಕಂದ್ರೆ ಉಪ್ಪಿಲ್ಲ ಅಂತಂದ್ರೆ ಬಾಯಾಗ ರುಚಿ ಆಗೋದಿಲ್ಲ ಮತ್ತು ನೀವು ಯಾರು ಎಂಥ ಡಯಟ್ನು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಇದಕ್ಕೇನು ಮಾಡತ್ತೇನೆ, ಫಸ್ಟ್ ಒಂದು ಅರ್ಧ ನಿಂಬೆ ಹಣ್ಣನ್ನು ಮಾತ್ರ ನಾನಿಲ್ಲಿ ಚಂದಂಗೆ ಹಿಂಡಾತೇನಿ. ಹಿಂಡಿ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಆ ನಿಂಬೆ ಹಣ್ಣಿನ ರಸ ಪ್ರತಿಯೊಂದು ಚೌಳಿಕಾಯಿ ಇದ್ರಾಗೂ ಮಿಕ್ಸ್ ಆಗ್ಬೇಕು. ಅಂದ್ರೆ ಅದು ಬಾಯಾಗ ಅದು ಹಿಂಗೆ ಟೇಸ್ಟ್ ಬರ್ತೈತೆ ರೀ. ಇದಕ್ಕೆ ನಾ ಏನು ಮಾಡತ್ತೇನಿ, ಕುಕ್ಡ್ rice ಹಾಕ್ಕೊಳತ್ತೇನಿ. ಭಾರಿ ಟೇಸ್ಟ್ ಇರ್ತೈತಿ, ಈಸಿ. ಚಂದಂಗೆ ಹಿಂಗೆಲ್ಲ ಬೇಯಿಸಿದ ಫ್ರೆಶ್ ಅನ್ನ ಹಾಕ್ಕೊಂಡು ಚಂದಂಗಿ ಕಲಿಸಿಬಿಡ್ರಿ. ಸೌಟ ಮೇಡಮನ್ನ ಅಕ್ಕಡಿಂದ ಇಕ್ಕಡಿ, ಇಕ್ಕಡಿಂದ ಅಕ್ಕಡಿ, ಇಕ್ಕಡಿಂದ ಅಕ್ಕಡಿ, ಅಕ್ಕಡಿಂದ ಇಕ್ಕಡಿ ಹಿಂಗೆ ಇದನ್ನು ಮಾಡ್ಕೊಂಡು ಬಿಟ್ರಂದ್ರೆ ಸ್ಪೆಷಲ್ ಚೌಳಿಕಾಯಿ rice ರೆಡಿಯಾಗಿ ಬಿಡ್ತೈತಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತೈತಿ. ಇದೆಲ್ಲ ಚಂದಂಗಿ ಅನ್ನ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಅರ್ಧ ಹೋಳು ನಿಂಬಿಕಾಯಿ ಹಿಂಡಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ರಂದ್ರೆ ಅದು ಎಲ್ಲ ರಸ ಮಸಾಲೆ ಎಲ್ಲ ಏಕ ರಸ ಆಗಿ ಆಹಾ ಬಾಯಾಗ ತಿನ್ನಾಕತ್ರ ಹಂಗೆ ಅವನು ನೀರು ಬರ್ತಾವೆ ನೋಡು. ಒಂದು ಬಟ್ಲಲ್ಲ ಒಂದು ಬೋಗಾನಿ ಅಷ್ಟು ತಿನ್ಬೇಕು ಅನಿಸ್ತೈತಿ, ಅಷ್ಟು ಟೇಸ್ಟ್ ಇರ್ತೈತಿ. ಇನ್ನು ಈ ಚೌಳಿಕಾಯಿನ ನರ ದೌರ್ಬಲ್ಯ ಯಾರಿಗಿರ್ತೈತಿ ಅವ್ರಿಗೆ ಯೂಸ್ ಮಾಡ್ತಾರೆ. ಯಾಕಂತಂದ್ರೆ ಇದ್ರೊಳಗಿರುವಂಥ ಒಂದು ಪ್ರೋಟೀನ, ಕ್ಯಾಲ್ಶಿಯಂ ಇದೆಲ್ಲ ಅಂಶಗಳಿಂದ ನಮ್ಮ ನರ ದೌರ್ಬಲ್ಯನ ಕಡಿಮೆ ಮಾಡ್ತೈತಿ. ಬೆಳಿಗ್ಗೆ ಎದ್ದು ನೀವು ಚೌಳಿಕಾಯಿನ ರಾತ್ರಿ ನೆನೆ ಇಟ್ಟಿದ್ದ ನೀರು ಕುಡಿಯೋದ್ರಿಂದ, ಚೌಳಿಕಾಯಿನ ತಿನ್ನೋದ್ರಿಂದ ಖಾಲಿ ಹೊಟ್ಟೆಯೊಳಗೆ ನರ ದೌರ್ಬಲ್ಯ ಕಡಿಮೆ ಆಗ್ತೈತೆ ಅನ್ನೋದು ಒಂದು ಪ್ರೂಫುನು ಐತಿ. ಮತ್ತು ಇದು ನಮ್ಮ ದೇಹದಾಗಿನ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ, ಬ್ಲಡ್ ಪ್ರೆಷರ್ನೂ ಕಡಿಮೆ ಮಾಡ್ತೈತಿ. ಇದ್ರ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಭಾಳ ಈಸಿ ಆಗ್ತೈತಿ. ಮತ್ತು ಇದು ಡಯಾಬಿಟಿಕ್ ಪೀಪಲ್ಗೆ ಹೇಳಿ ಮಾಡಿಸಿದಂಗೆ ರೀ. ಪೂರಾ ಡೀಟೇಲ್ಡ್ ಬೆನಿಫಿಟ್ಸ್ನ ಡಿಸ್ಕ್ರಿಪ್ಷನ್ದಾಗೂ ಕೊಟ್ಟಿರ್ತೇನೆ ರೀ. ಮತ್ತು ಯಾರಿಗೆಲ್ಲ ಜೀರ್ಣಕ್ರಿಯೆ ಒಳಗೆ ಪ್ರಾಬ್ಲಮ್ ಐತಿ, ಇದನ್ನು ಭಾಳ ಕೆಟ್ಟ ನೀವು ತಿನ್ಬೇಕು ನೋಡ್ರಿ, ಅದು ದಿನ ತಿನ್ಬೇಕು ರೀ. ಪ್ರೆಗ್ನೆಂಟದ್ದು ಮೊದಲು 3 ತಿಂಗಳು ಫಸ್ಟ್ ಟ್ರೈಮಿಸ್ಟರ್ ಅಂತಾರಲ್ಲ ರೀ, ಅದ್ರೊಳಗೆ ಇದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇದ್ರೊಳಗೆ ತಾಯಿಗೆ ಬೇಕಾದಂಥ ಫೋಲೆಟ್ ಅಂಶ ಇರ್ತೈತಿ. ಇದರಿಂದ ಗರ್ಭ ಭಾಳ ಚಂದ ಬೆಳವಣಿಗೆ ಆಗ್ತೈತಿ ಮತ್ತು ಕಾನ್ಸ್ಟಿಪೇಷನ್ನೂ ಆಗಂಗಿಲ್ಲ ರೀ. ಇಂಥ ಒಳ್ಳೊಳ್ಳೆ ರೆಸಿಪಿಗೆ ಮತ್ತು ಬೆನಿಫಿಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ವಿಡಿಯೋ ಮೀಟ್ ಆಗ್ತೀನಿ. ಬಾಯ್.